ಅವಳು ಸರ್ಕಾರಿ ಕಾಲೇಜಿನಲ್ಲಿ ಓದುವಂತ ಬಡ ವಿದ್ಯಾರ್ಥಿನಿ. ಪೋಲ್ ವಾಲ್ಟ್ ಕ್ರೀಡೆಯಲ್ಲಿ ಸಾಧನೆ ಮಾಡುವಂತ ಆಸೆ. ಬಿದಿರಿನ ಪೋಲ್ ಮೂಲಕವೇ ರಾಷ್ಟ್ರಮಟ್ಟಕ್ಕೆ ಆಯ್ಕೆಯಾಗಿದ್ದಾಳೆ. ಆಕೆಗೀಗ ಫೈಬರ್ ಪೋಲ್ ವಾಲ್ಟ್ ಅವಶ್ಯಕತೆ ಇದೆ. ಬಡತನದಲ್ಲಿ ಖರೀದಿ ಸಾಧ್ಯ ಇಲ್ಲ ಅಂತ ನೆರವಿನ ನಿರೀಕ್ಷೆಯಲ್ಲಿದ್ದಾಳೆ.
ಕ್ರೀಡಾ ಸಚಿವರ ಕ್ಷೇತ್ರದಲ್ಲಿ ಕ್ರೀಡಾಪಟುವಿಗೆ ಸಂಕಷ್ಟ. ಈ ವಿದ್ಯಾರ್ಥಿನಿ ಹೆಸರು ಅಶ್ವಿನಿ. ಮೂಲತಃ ಬಳ್ಳಾರಿ ಜಿಲ್ಲೆ ಕಂಪ್ಲಿ ತಾಲೂಕಿನ ಎಮ್ಮಿಗನೂರು ಗ್ರಾಮದ ನಿವಾಸಿ. ಈಕೆ ಎಮ್ಮಿಗನೂರಿನ ಕಾಲೇಜಿನಲ್ಲಿ ಪ್ರಥಮ ಪಿಯು ವ್ಯಾಸಂಗವನ್ನ ಮಾಡ್ತಿದ್ದಾಳೆ. ಮೊದಲಿನಿಂದಲೂ ಅಶ್ವಿನಿಗೆ ಪೋಲ್ ವಾಲ್ಟ್ ಕ್ರೀಡೆಯಲ್ಲಿ ಹೆಚ್ಚು ಆಸಕ್ತಿ. ಬಿದಿರಿನ ಪೋಲ್ ಹಿಡಿದುಕೊಂಡೇ ರಾಷ್ಟ್ರ ಮಟ್ಟಕ್ಕೆ ಆಯ್ಕೆಯಾಗಿದ್ದಾಳೆ. ಆದ್ರೀಗ ಫೈಬರ್ ಪೋಲ್ ವಾಲ್ಟ್ನ ಅವಶ್ಯಕತೆ ಇದ್ದು ಖರೀದಿಸಲು ಹಣವಿಲ್ಲದೆ ಪರದಾಡುತ್ತಿದ್ದಾಳೆ. ಕ್ರೀಡಾ ಸಚಿವರ ಜಿಲ್ಲೆಯ ಕ್ರೀಡಾಪಟು ಆರ್ಥಿಕ ಸಂಕಷ್ಟಕ್ಕೆ ಸಿಲುಕಿರೋದು ನಾಚಿಕೆಗೇಡಿನ ಸಂಗತಿಯಾಗಿದೆ. ಮಹಾರಾಷ್ಟ್ರದಲ್ಲಿ ನಡೆಯುವ ರಾಷ್ಟ್ರ ಮಟ್ಟದಲ್ಲಿ ಸಾಧನೆ ಮಾಡಬೇಕಾದ್ರೆ ಫೈಬರ್ ಪೋಲ್ ಅಗತ್ಯತೆ ಇದೆ. ಈಗ ಬಿದಿರಿನ ಪೋಲ್ನಲ್ಲಿ 2.20 ಮೀಟರ್ ಜಂಪ್ ಮಾಡೋ ಅಶ್ವಿನಿ ಫೈಬರ್ ಪೋಲ್ ವಾಲ್ಟ್ನಲ್ಲಿ ಎಷ್ಟು ಜಂಪ್ ಮಾಡಬಹುದು ನೀವೇ ಯೋಚಿಸಿ.
ಅದು ಫೈಬರ್ ಆದರೆ ನಮ್ಮನ್ನು ಜಂಪ್ ಮಾಡಿಸುತ್ತೆ ಸರ್, ಇಲ್ಲ ಕಟ್ಟಿಗೆ ಆದರೆ ನಾವೇ ಜಂಪ್ ಮಾಡಬೇಕು ಸರ್.